ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ ಬೆಳಗ್ಗೆ ನಾವು MAKALI DURGA ಟ್ರೆಕ್ ಮಾಡೋಣ ಅಂತ ನಾನು ರಮ್ಯಾ ಬಂದಿದ್ದೀವಿ. ಟಿಫನ್ ಎಲ್ಲ ಮಾಡಿ ನಾವು ಸ್ವಲ್ಪ ಪುಳಿಯೋಗರೆ ತಗೊಬಂದಿದ್ದೀವಿ. ಇವಾಗ ಸುಮಾರು ಒಂದು ಎಂಟು ಗಂಟೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಂಟ್ರಿ ಮಾಡಿ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. MAKALI DURGA ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಆಗಿ ನಾನು ಇದು ಎರಡನೇ ಸತಿ ಬರ್ತಾ ಇರೋದು. ಮೊದಲನೇ ಸತಿ ನಾನು ಬಂದಾಗ ನಾನೊಂದು ಯೂಟ್ಯೂಬರ್ ಆಗೋ ಇಲ್ಲ ಒಂದು ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ವ್ಲಾಗಿಂಗ್ ಎಲ್ಲ ಯಾವುದೂ ಇರಲಿಲ್ಲ. ಸುಮ್ಮನೆ ಸುಮಾರು ಒಂದು ಬೆಟ್ಟಗಳನ್ನೆಲ್ಲ ಟ್ರೆಕ್ ಮಾಡಿ ಒಂದೆರಡು ಫೋಟೋ ಇಟ್ಕೊಂಡು ಹೋಗ್ಬಿಡ್ತಾ ಇದ್ದೆ ಅಷ್ಟೇ. ನೋಡಿ, ಬೆಟ್ಟದ ಅರ್ಧ ಫ್ಲಾಟ್ ಲ್ಯಾಂಡ್ ನಾವು ನಡ್ಕೊಂಬಂದರೆ ಈ ದಾರಿಲಿ ಒಂದು ಬೋರ್ಡ್ ಕಾಣುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಬ್ಲಿಕ್ ನೋಟಿಸ್ ಅಂತ. ದಯವಿಟ್ಟು ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಮಾರ್ಕಿಂಗ್ನೇ ಗಮನಿಸ್ಕೊಂಡು ನಾವು ರೈಟ್ ಸೈಡ್ ತೊಗೊಳ್ಬೇಕು. ಎಡಗಡೆಗೆ ಹೋದರೆ ನಾವು ಗುಂಡಮ್ಮ ಕೆರೆಗೆ ಹೋಗ್ಬಿಡ್ತೀವಿ. ಸುಮಾರು ನಾನೊಂದು ನಲ್ವತ್ತರಿಂದ ನಲವತ್ತೈದು ಬೆಟ್ಟಗಳನ್ನ ಟ್ರೆಕ್ ಮಾಡಿದ್ದೀನಿ. ಅಷ್ಟು ಬೆಟ್ಟಗಳಲ್ಲೂ one of the my best favourite trekking spot near by Bangalore ಅಂದರೆ MAKALI DURGA. ಯಾಕಂದರೆ ಇಲ್ಲಿ ಅಷ್ಟು ಚೆನ್ನಾಗಿ ಒಂದು ಬೆಟ್ಟದ ವಾತಾವರಣನ ಸೃಷ್ಟಿ ಮಾಡಿದ್ದಾರೆ. ನಮ್ಮ ಸುತ್ತಮುತ್ತ ಎಲ್ಲ ನೀವು ಗಮನಿಸಿ, ಒಳ್ಳೆ ಫಾರೆಸ್ಟ್ ಏರಿಯಾ. ಈ ಬೆಟ್ಟದ ಮೇಲೆ ವಾಕಿಂಗ್ ಟ್ರಯಲ್ಸ್ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ, ಈ ಬೆಟ್ಟದಲ್ಲಿ ಏನು ಸಿಗುತ್ತೆ ಬಂಡೆಗಳು ಅದನ್ನೇ ಜೋಡಿಸ್ಬಿಟ್ಟಿದ್ದಾರೆ. ಸೊ ನಾವು ನೀಟಾಗಿ ಹತ್ಕೊಂಡು ಹೋಗ್ಬಿಡ್ಬೋದು. ಆದರೆ ಸ್ವಲ್ಪ ಹುಷಾರಾಗಿ ನಮ್ಮ ಹೆಜ್ಜೆಗಳನ್ನ ಇಡಬೇಕು.
ರಮ್ಯಾ ಸುಸ್ತಾಯ್ತು ಅನ್ಸುತ್ತೆ, ಹತ್ತಿ ಕುತ್ಕೊಂಡು ರೆಸ್ಟ್ ತಗೊತಾ ಇದ್ದಾಳೆ. ನಮ್ಮ ಕಣ್ಣಿಗೆ ಇಷ್ಟ ಆಗೋಷ್ಟು ಹಸಿರಿದೆ ಹಾಗೂ ಬಂಡೆಗಳು ಅಷ್ಟೇ ಇದೆ. ಓಕೆ, ರಮ್ಯಾ ಹತ್ತು ಹತ್ತುತ್ತಾ ಇದ್ದಾಳೆ. ಈ ಬೆಟ್ಟನ ವಿಜಯನಗರದ ಸಾಮ್ರಾಜ್ಯರು, ದೊಡ್ಡಬಳ್ಳಾಪುರದ ಪಾಳ್ಯಗಾರರು ಹಾಗೂ ಟಿ ಟಿಪ್ಪು ಸುಲ್ತಾನ್ ಹಾಗೂ ತದನಂತರ ಬ್ರಿಟಿಷವರು ಸಹ ಈ ಬೆಟ್ಟನ ಆಳಿದ್ದುಂಟು. ಓಹೋ, ಈ ಜಾಗ ನೋಡಿ ಹೆಂಗಿದೆ, Challenging route, one of the toughest ಜಾಗ ಮಾಕಳಿ ದುರ್ಗದಲ್ಲಿ ಹತ್ತೋದು. ಇದು ಸ್ವಲ್ಪ ಹುಷಾರಾಗಿ ನಾವು ಹತ್ತಬೇಕಾಗತ್ತೆ. ಸದ್ಯ ನೀರು ಜಾಸ್ತಿ ಹರಿತಾ ಇಲ್ಲ, ಇಲ್ಲಾಂದರೆ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಬಂದು ಬಂಡೆ ಕಲೆಗಳ ಮೇಲೆ ಬಿದ್ದೋಗ್ತೀವಿ. ನಮ್ಗೆ ಎದುರುಗಡೆ ಕಾಣ್ತಾ ಇರೋದೇ ಒಂದು ಗುಂಡಮ್ಮಗೆರೆ ಅಂತ. ನಾವು ಹತ್ತುವಾಗ ಒಂದೇ ಒಂದು ಲೈನ್ ಕಾಣ್ತಾ ಇತ್ತು. ಇವಾಗ ನೋಡಿ ಎಷ್ಟು ವಿಶಾಲವಾಗಿ ಕಾಣ್ತಾ ಇದೆ, ಬ್ಯೂಟಿಫುಲ್. ಸೂರ್ಯ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಮೋಡ ಕವಿದ ವಾತಾವರಣ. ಮತ್ತು ಮಳೆ ಬರ್ತಾ ಬರಲ್ವ ಗೊತ್ತಿಲ್ಲ. ಮಳೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ರೈನ್ ಕೋಟ್ಸ್ ಎಲ್ಲ ತೊಗೊಬಂದಿದ್ದೀವಿ, ಟಿಫನ್ ಕೂಡ ತೊಗೊಬಂದಿದ್ದೀವಿ. ಬೆಟ್ಟದ ಮೇಲೆ ಕುತ್ಕೊಂಡು ತಿಂತೀವಿ. ಸುತ್ತಮುತ್ತ ಎಲ್ಲ ಸುತ್ತಮುತ್ತ ಎಲ್ಲ ಬೆಟ್ಟಗಳ ಸಾಲು, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಚ್ಚ ಹಸಿರು. ರೈತರೆಲ್ಲ ತಮ್ಮ ಹೊಲ ತೋಟಗಳನ್ನೆಲ್ಲ ಉತ್ತಿದ್ದಾರೆ. ಕೆಂಪು ಕಾಣ್ತಾ ಇರೋದೆಲ್ಲ ಅವರ ಉತ್ತಿರೋ ಭೂಮಿ. ಹಸಿರೆಲ್ಲ ತೋಟ ಹೊಲಗಳ, ಮೈಂಡ್ ಬ್ಲೋಯಿಂಗ್. ಇದು ಸ್ವಲ್ಪ ಕಷ್ಟಕರವಾದ ಜಾಗ.
ಮಾಕಳಿ ದುರ್ಗದ ಮೇಲೆ ಕೆಂಪೇಗೌಡರ ಕಟ್ಟಿದ ಕೋಟೆ ಇದೆ. ಕೆಂಪೇಗೌಡರು ಬೆಂಗಳೂರು ಸುತ್ತಮುತ್ತ ಸುಮಾರು ಒಂಬತ್ತು ದುರ್ಗಗಳನ್ನ ನಿರ್ಮಿಸ್ತಾರೆ. ಸುಮಾರು ಅದರಲ್ಲಿ ಐದು ದುರ್ಗಗಳನ್ನ ನಾನು ಟ್ರೆಕ್ ಮಾಡಿದ್ದೀನಿ. NANDI DURGA, MAKALI DURGA, KABBAL DURGA, HUTri Durga, Chennarayana Durga, Bhairava Durga, Devarayana Durga, ಆಮೇಲೆ HULIYUR DURGA. ಮೋಸ್ಟ್ಲಿ ಯಾವುದಾದ್ರು ದುರ್ಗನ ಬಿಟ್ಟಿದ್ರೆ ನಾನು ನನ್ನ ಕಮೆಂಟ್ ಸೆಕ್ಷನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಬೆಟ್ಟದ ಅರ್ಧ ಭಾಗ ನಾವು ಹತ್ತದ ಮೇಲೆ ನಾವೇನು ಕೆಳಗಡೆ ನಿಂತ್ಕೊಂಡು ಒಂದು ಬೆಟ್ಟ ತುದಿ ಅಂತ ಅನ್ಕೋತೀವಿ, ಅದು ಅದೇ ಬೆಟ್ಟ ನಮ್ಮ ಮುಂದೆ ಕಾಣ್ತಾ ಇರೋದು. ಅದೆಲ್ಲ ಆ್ಯಕ್ಚುಲಾಗಿ ಪೀಕ್, ಇದು ಆಫ್ ಪೀಕ್ ಅಷ್ಟೇ. ಈ ಬೆಟ್ಟ ನೋಡೋಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಡೇಂಜರಸ್. ನೋಡಿ, ಮಣ್ಣುಗಳು ತೀರಾ ಕಡಿಮೆ, ಬರೀ ಸಣ್ಣ ಪುಟ್ಟ ಬಂಡೆಗಳೇ. ಮತ್ತು ಈ ಜಾಗದಿಂದ ನಮಗೆ ಸ್ವಲ್ಪ ಮರಗಿಡಗಳು ಕಡಿಮೆ ಆಗುತ್ತೆ. ಇಲ್ಲಿ ತನಕ ನಾವು ಕಂಪ್ಲೀಟಾಗಿ ಒಂದು ಫಾರೆಸ್ಟ್ ಥರ ಎನ್ವೈರ್ಮೆಂಟಲ್ಲೇ ಟ್ರೆಕ್ ಮಾಡಿರ್ತೀವಿ. ಇನ್ಮೇಲಿಂದ ಮರಗಿಡಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ. ವಾವ್, ಬೆಟ್ಟದ ಮೇಲೆ ಕೂಡ ಒಳ್ಳೆ ಮರ ಗಿಡಗಳನ್ನ ಬೆಳೆಸಿದ್ದಾರೆ. ಹೋದ ಸತಿ ಬಂದಾಗಿದೆಲ್ಲ ಇರಲಿಲ್ಲ. ಬ್ಯೂಟಿಫುಲ್. ಅರ್ಧ ಬೆಟ್ಟ ಹತ್ತಿದ್ದೀವಿ. ಕೆಳಗಡೆಯಿಂದ ನಾವು ನೋಡಿದಾಗ ಏನೊಂದು ದೊಡ್ಡದಾಗೊಂದು ಬಂಡೆ ಆಕಾರ ಕಾಣುತ್ತೆ. ಸೊ ಅದು ಅದು ಪೀಕ್ ಪಾಯಿಂಟ್ ಅಲ್ಲ, ಅದು ಅರ್ಧ ನಾವು ರೀಚ್ ಆಗ್ತೀವಿ ಅಲ್ಲಿಗೆ ಬಂದರೆ. ಪುನಃ ನಾವು ಇನ್ನೂ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಹತ್ತೋದು ಬಾಕಿ ಇದೆ. ಫುಲ್ ಸುಸ್ತಾಯಿತು. ರೆಸ್ಟ್ ತೊಗೊಳಕ್ಕೆ ಅಂತ ನಾನು ರಮ್ಯಾ ಕೂತಿದ್ದೀವಿ. ನನಗಿಂತ ಫಾಸ್ಟಾಗಿ ರಮ್ಯಾನೇ ಹತ್ತಿದ್ದೀವಿ ಇವತ್ತು.
ಹೆಣ್ಮಕ್ಳು ಸ್ಟ್ರಾಂಗ್.
ಹೆಣ್ಮಕ್ಳು ಸ್ಟ್ರಾಂಗು, ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಕಡೆ ಪ್ರೂವ್ ಆಗಿರೋದೆ.
ನಾವು ಪುಳಿಯೋಗರೆ ಮೊಸರನ್ನ ಟಿಫನ್ ತಂದಿದ್ವಿ. ಟಿಫನ್ ಆಯಿತು. ಇಲ್ಲಿ ಒಂದು ಪೀಕ್ ಪಾಯಿಂಟ್ ಇದೆ. ಆ ಬಂಡೆಗಳ ಪಕ್ಕ ಹೋದರೆ ಅಲ್ಲೊಂದು ವ್ಯೂ ಪಾಯಿಂಟ್ ನೋಡ್ಬೋದು. ಬನ್ನಿ ಹೋಗೋಣ. Wow, beautiful beautiful, mind blowing. ನೋಡಿ, Makalidurga ರೈಲ್ವೆ ಸ್ಟೇಷನ್. ಅಲ್ಲೋಡಿ ಒಂಥರ ಶಾಡೋ ಥರ ನಮ್ಗೆ ಕಾಣ್ತಾ ಇದೆ ನನ್ನ ಬೆರಳ ಹತ್ರ. ಇದು ನಮ್ಮ ಮುಂದೆ ಕಾಣ್ತಾ ಇರೋ ಬೆಟ್ಟಗಳ ಸಾಲು. ಅದಿಂದೆ ನೋಡಿ ಒಂದು ಶಾಡೋ ಥರ ಕಾಣ್ತಾ ಇದೆ ಬೆಟ್ಟಗಳ ಸಾಲು. ಅದೆಲ್ಲ ಚಿಕ್ಕಬಳ್ಳಾಪುರ ಸೇರಿದ ಬೆಟ್ಟಗಳ ಸಾಲು ಅದೆಲ್ಲ. ಪೀಕ್ ಕಡೆಗೆ ನಡೀತಾ ಇದ್ದೀವಿ ಇವಾಗ. ಅಲ್ಲಿ ಕಾಣ್ತಾ ಇದೆ ನೋಡಿ ಪೀಕ್. ಸೊ ಇದೊಂದು ಬ್ಯೂಟಿಫುಲ್ ಟ್ರೆಕ್ ಪಾತ್. ಈ ಜಾಗ ಹತ್ತದೆ ಸ್ವಲ್ಪ ಗಿಡಗಳು ಕಡಿಮೆ, ಗಿಡ ಮರಗಳು ಚಾಲೆಂಜಿಂಗ್ ಇದೆ. ಮಾರ್ಕಂಡೇಯ ಋಷಿಮುನಿಗಳು ಬಂದು ಮಾಕಳಿದುರ್ಗ ಬೆಟ್ಟದಲ್ಲಿ ತಪಸ್ ಮಾಡ್ತಾಯಿದ್ರು ಅಂತ ಇಲ್ಲಿನ ಹಿಸ್ಟ್ರಿ ಹೇಳುತ್ತೆ. ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ ಕೂಡ ನೋಡ್ಬೋದು. ಇದು ಸುತ್ತ ಒಂದು ರೌಂಡ್ ಹೊಡಿಬೇಕು ಬೆ ಕೋಟೆನ. ಸುತ್ತಾನು ನಮಗೆ ಸಿಗೋ ನೋಡೋಕ್ಕೆ ಸಿಗೋದೆ ವ್ಯೂ ಪಾಯಿಂಟ್ಗಳು. ಸುತ್ತಮುತ್ತ ಹಳ್ಳಿಗಳು, ಹೊಲ ತೋಟಗಳು, ಕೆರೆಗಳೆಲ್ಲ ಇವಾಗ ಮಳೆಗಾಲ ಆಗಿರೋದ್ರಿಂದ ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಮಾಕಳಿ ದುರ್ಗದ ಪೀಕಕ್ಕೆ ಬಂದಿದ್ದೀವಿ ನಾವು. ಸುತ್ತಮುತ್ತ ನೋಡ್ಬೋದು ಕೋಟೆಗಳ ಅವಶೇಷಗಳ. ನೋಡಿ, ನಾನು ಹಿಂದೆ ಏನು ಕಾಣ್ತಾ ಇದೆ, ಇದೆಲ್ಲ ಕೋಟೆಗಳು. ಸುತ್ತಮುತ್ತ ಸುಮಾರು ವಿಶಾಲವಾದ ಜಾಗ ಇದೆ ಕೋಟೆ ಮಧ್ಯದಲ್ಲಿ. ನೋಡ್ಕೊಂಬರೋಣ ಒಂದು ನೋಟ ಯಾವ ರೀತಿ ಕಾಣುತ್ತೆ ಅಂತ. ಕೋಟೆ ಸುತ್ತ ಒಂದು ಕಣ್ಣೋಟ ಹಾಯಿಸೋಣ. ನಾವು ನಡ್ಕೊಂಡು ಹೋಗ್ತಾ ಇರೋದೇ ಕೋಟೆ ಮೇಲೇ. ಆ ಕೋಟೆ ಮೇಲೇ ಇದು ನೋಡಿ, ಇದೆಲ್ಲ ಕಲ್ಲುಗಳ ಮೇಲೆ ಹಾಸಿರೋ ಮಧ್ಯಾಹ್ನ ನೋಡಿ, ಇಲ್ಲಿ ಅಡಿಕಡೆ ನೋಡು ಕಲ್ಲುಗಳಿದೆ ನೋಡಿ. ಇಲ್ಲಿ
ಓ
ಕೋಟೆ ಗೋಡೆ ಇದೆಯಲ್ಲ, ಆ ಗೋಡೆ ಮೇಲೆ ನಾವು ನಡ್ಕೊಂಡು ಹೋಗ್ತಾ ಇರೋದು. ಸುತ್ತ ನೋಡಿ, ಇಲ್ಲಿ ಯಾವುದೋ ಆಲ್ದ ಮರ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಬ್ಯೂಟಿಫುಲ್.
ಆಲದ ಮರ
ಹೌದು, ಇದು ಆಲ್ ಆಲ್ದ ಮರ.
ಇದು
ಹಾಂ, ಬ್ಯಾನಿಯನ್ ಟ್ರೀ ನೋಡು, ಅಲ್ಲಿ ನೋಡು, ಅಲ್ಲಿ ಮುಂದೆ ಹೋಗಿ ನೋಡು, ಗೊತ್ತಾಗುತ್ತೆ ನಿಮಗೆ. ವಿಶಾಲವಾದ ಜಾಗ ಇದೆ ಮಾಕಳಿ ದುರ್ಗದ ಮೇಲೆ, ಚೆನ್ನಾಗಿದೆ. ಅಲ್ಲೆಲ್ಲ ಸೆಂಟ್ರಲೆಲ್ಲ ನಾವು ನಡ್ಕೊಂಡು ಹೋಗ್ಬೇಕು, ಬ್ಯೂಟಿಫುಲ್ ಆಗಿರುತ್ತೆ. ಆಮೇಲೆ ಇಲ್ಲೂ ಅಷ್ಟೇ ನೋಡು, ಇಲ್ಲಿ ದಾರಿ ಇದೆ ನೋಡು. ಚಿರತೆ ಏನಾದರೂ ಬಂದರೆ ಏನು ಮಾಡ್ತಾರೆ ರಮ್ಯಾ?
ಓಡೋಗ್ಬಿಡ್ತೀನಿ.
ಎಲ್ಲಿಗೆ ಓಡೋಗ್ಬಿಡ್ತೀಯಾ? ಓ, ಇಲ್ಲೋಡ, ಇಲ್ಲೊಂದು ದಾರಿ ಇದೆ, ಕಾಲು ದಾರಿ. ಇಲ್ಲೊಂದು ದಾರಿ ಇದೆ. ಇಲ್ಲಿ ಕೂಡ ಅಷ್ಟೇ ನೋಡಿ, ಒಂದು ಮೋಸ್ಟ್ಲಿ ವಾಚ್ ಟವರೋ ಏನೋ ಗೊತ್ತಿಲ್ಲ ಇದು. ಇಲ್ಲಿ ಕೂಡ ನಿಂತ್ಕೊಂಡು ನಾವು ಕೆಳಗಡೆ ಏನೇನು ಆಗ್ತಾ ಇದೆ ಅಂತ ಎಲ್ಲ ನಾವು ನೋಡ್ಬೋದು. ಆಗಿನ ಕಾಲದ ರಾಜ ಮಹಾರಾಜರು ಈ ಥರ ವಾಚ್ ಟವರ್ ಕಟ್ತಾ ಇದ್ದಿದ್ದು ಉದ್ದೇಶನೇ ಅದು. ಇಲ್ಲಿ ನಿಂತ್ಕೊಂಡ್ರೆ ಯಾರು ಬರ್ತಾ ಇದ್ದಾರೆ, ಏನು ನಡೀತಾ ಇದೆ ಕೆಳಗಡೆ ಅದೆಲ್ಲ ಅಬ್ಸರ್ವ್ ಮಾಡ್ಬೋದು. ಮುಂದೆನೂ ಕೂಡ ಒಂದು ಕೋಟೆ ಕಾಣ್ತಾ ಇದೆ. ಅಲ್ಲಿ ನೋಡಿ, ಕೋಟೆಯ ಬಾಗಿಲು ಕೂಡ ಇದೆ. ಅಲ್ಲಿಗೆ ಹೋಗೋಣ ಬನ್ನಿ.
ಮೋಸ್ಟ್ಲಿ ನಾವು ಉಲ್ಟಾ ಹೋಗ್ತಾ ಇದ್ದೀವಿ ಇವಾಗ. ಆರೋ ಮಾರ್ಕ್ ನೋಡಿದ್ರ ಉಲ್ಟಾ ತೋರಿಸ್ತಾ ಇದೆ, ಹಂಗೆ ಹೋಗ್ಬೇಕಾಗಿತ್ತು ಅನ್ಸುತ್ತೆ. ಹಿಂಗು ಈ ಕಡೆಯಿಂದ ಹೋಗಿ ನಾವು ಆ ಕಡೆ ಬರೋಣ. ಜೋರಾಗಿ ಮಳೆ ಹೊಡೆದ್ರೆ ಈ ಜಾಗದಲ್ಲೆಲ್ಲ ನೀರು ನಿಂತ್ಕೊಳ್ಬೋದು ಅನ್ಸುತ್ತೆ. ಹೌದು, ನಿಲ್ಲತ್ತೆ ನೀರು. ನೋಡಿ ಚೆನ್ನಾಗಿದೆ ಇಲ್ಲೆಲ್ಲ ಮಧ್ಯ. ಆಗಿನ ಕಾಲದ ರಾಜ ಮಹಾರಾಜರೆಲ್ಲ ಇಲ್ಲಿ ಅವ್ರ ಸೈನ್ಯಕ್ಕೆ ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ರಂತೆ. ಪ್ಲಸ್ ಅವ್ರಿಗೆ ಬೇಕಾಗಿರೋ ಮದ್ದು ಗುಂಡುಗಳು ಅದೆಲ್ಲ ಶೇಖರಣೆ ಮಾಡ್ಕೊಳಕ್ಕೆ ಅಲ್ಲಿ ಅಲ್ಲಿ ಸಣ್ಣ ಪುಟ್ಟ ರೂಮ್ಸ್ಗಳ ಥರ ಎಲ್ಲ ಮಾಡಿದ್ದಾರೆ. ನೋಡಿ ಇಲ್ಲಿ ನೀರು ನಿಲ್ಲತ್ತೆ ಅನ್ಸುತ್ತೆ ಮಳೆ ಬಂದಾಗ. ಎಷ್ಟು ಚೆನ್ನಾಗಿದೆ ಈ ಜಾಗ. ಹೊರಗಡೆ ಒಂದು ಕೋಟೆ ಕೋಟೆ ನೋಡಿದ್ವಿ, ಕೋಟೆ ಗೋಡೆಗಳು. ಇಲ್ಲೂ ಕೂಡ ಇನ್ನೊಂದು ಕೋಟೆ ಬಾಗಿಲು ಕಾಣ್ತಾ ಇದೆ. ಕೋಟೆ ಒಳಗಡೆ ಕೋಟೆ, ಕೋಟೆ ಒಳಗಡೆ ಕೋಟೆ, ಕೋಟೆ ಒಳಗಡೆ ಕೋಟೆ, ಥರ ನಿಗೂಢ ರಹಸ್ಯ ಥರ. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಬಗ್ಗಿ ನಡಿಬೇಕು ಇಲ್ಲಿ.
ಸಿ ಹೈಟ್ಗಿರ್ಬಾರ್ದು.
ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ನೋಡಿ, ಏನು ಮಾಡೋಕ್ಕಾಗಲ್ಲ. ಬಗ್ಗಿ ನಡಿ, ಬಗ್ಗಿ ನಡಿ.
ಬಗ್ಗೆ ಬಗ್ಗೆ ನಡೀರಿ. ಬನ್ನಿ.
ಅಮ್ಮ, ಏನೋ ಗೋಪುರ ಇತ್ತು ಅನ್ಸುತ್ತೆ ಇಲ್ಲಿ, ಬಿದೋಗಿದೆ ನೋಡಿ. ಆಗಿನ ಕಾಲದ ಸಣ್ಣ ಸಣ್ಣ ಇಟ್ಟಿಗೆಗಳು ಕಾಣ್ತಾ ಇದೆಯಾ?
ಬ್ರಿಕ್ ಹಾಂ.
ಸಣ್ಣ ಸಣ್ಣ ಇಟ್ಟಿಗೆಗಳು ಇಲ್ಲಿ ನೋಡಿ, ಅಲ್ಲೇ ಅದ್ರಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿ.
ಓಕೆ, ಉದ್ದ ಇದೆ, ಅಗಲ ಕಡಿಮೆ.
ನೋಡಿ ಇಲ್ಲಿ
ಓಕೆ, ಬಿಸ್ಕೆಟ್ ಥರ.
ನಮ್ದೆಲ್ಲ ದಪ್ಪ ಬರುತ್ತೆ, ಇದೆಲ್ಲ ರೆಕ್ಟ್ಯಾಂಗಲ್ ಜಾಸ್ತಿ, the thickness ಕಡಿಮೆ. ಹಾಂ, ಒಂದು ಕೋಟೆಯ ಅವಶೇಷಗಳು.
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ, ಬೆಟ್ಟದ ಮೇಲೆ. ಈ ದೇವಸ್ಥಾನಕ್ಕೆ ಬಾಗಿಲಿಲ್ಲ, ಪೂಜೆ ಮಾಡ್ದಂಗೆ ಇದ್ದಾರೆ. ಈಶ್ವರನ ಲಿಂಗ ಇದೆ, ನಂದಿ. ಎಷ್ಟೋ ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ ಕಟ್ಟಿರುವ ಒಂದು ಗೋಡೆಗಳು. ಯಾರೋ ಬ್ಯೂಟಿಫುಲ್ ಆಗಿರೋ ಮೂರು ಮರ ನೆಟ್ಟಿದ್ದಾರೆ ದೇವಸ್ಥಾನದ ಮುಂದೆ. ನೀವು ಯಾವುದೇ ಸಮಯದಲ್ಲಿ ಬಂದರೂ ನೆರಳಿಗಂತೂ ಇಲ್ಲೇನು ಕಡಿಮೆ ಇರಲ್ಲ, ತಂಪಾಗಿರುತ್ತೆ ಜಾಗ. ಓ ಓ ಬ್ಯೂಟಿ. ನಾ ಹೇಳಿಲ್ವಾ, ನಾನು ನೋಡಿರೋ ಬೆಟ್ಟಗಳೆಲ್ಲ ಇದೊಂಥರ ಸ್ವರ್ಗ ಇದ್ದಂಗೆ. ನಿಜ ನೋಡು ಎಷ್ಟು ಹಸಿರು, ಕೆಳಗಡೆಯಿಂದ ಮೇಲ್ಗಡೆ ತನಕನೂ ತುಂಬ ಹಸಿರಿಂದ ಕೂಡಿರೋ ಬೆಟ್ಟ ಬೆಂಗಳೂರು ಸುತ್ತಮುತ್ತ. ಇಲ್ಲೊಂದು ಪುಟ್ಟದಾದ ಒಂದು ರೂಮ್ ಇದೆ. ಮೋಸ್ಟ್ಲಿ ಇದರಲ್ಲಿ ಗುಹೆ ಥರ ಏನಾದರೂ ಒಂದು ವಾತಾವರಣ ಇರುತ್ತೆ ಅನಿಸುತ್ತೆ.
ಸೈನಿಕರುಗಳಿಗೆ ಉಳ್ಕೊಳ್ಳೋ ಜಾಗ. ಹಳೆ
ನೋಡೋಣ ಬನ್ನಿ. ಹ್ಞೂ ಪುಟ್ಟದು ತುಂಬ ಇದೆ.
ಏ ಬಾ ತೋರ್ಕಲ್ಲು
ಏನಿದೆ ಹೆಸರು? ಸೌರ್ಕಲ.
ಹೊರಗಡೆ ಗಾಳಿ.
ಭೂಮಿ ಮೇಲಿರೋ ಸೌಂದರ್ಯನ ನಾವು ನೋಡಬೇಕಂದ್ರೆ ಒಂದು ನಾವು ಹುಟ್ಟಿ ಬೆಳೆದಿರೋ ಹಳ್ಳಿಗೆ ಹೋಗಬೇಕು, ಇಲ್ಲಾಂದರೆ ಬೆಟ್ಟ ಗಿರಿ ಧಾಮಗಳಿಗೆ ಹೋಗಬೇಕು. ಪ್ರಕೃತಿ ಸೌಂದರ್ಯ ಏನು ಅಂತ ನಮ್ಗೆ ಆ ಜಾಗಗಳಲ್ಲೇ ಅನುಭವಿಸೋಕ್ಕೆ ಸಿಗೋದು. ಮಾಕಳಿ ದುರ್ಗಕ್ಕೆ ಬರೋರು ಕರ್ನಾಟಕ ಎಕೋ ಟೂರಿಸಮ್ ಅನ್ನೋ ವೆಬ್ಸೈಟಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬರಿಗೆ ವಯಸ್ಕರಿಗೆ ಬಂದು ನಾನ್ನೂರು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಅದು ತುಂಬ ಅತಿ ಆಯಿತು ನಾನ್ನೂರು ರೂಪಾಯಿ. ಯಾಕಂದರೆ ನಾನು ಈ ಬೆಟ್ಟಕ್ಕೆ ಆಲ್ರೆಡಿ ಬಂದು ಹೋಗಿದ್ದೀನಿ, ಅವಾಗ ಇನ್ನೂರೈವತ್ತು ರೂಪಾಯಿ ಇತ್ತು, ಇವಾಗ ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಪ್ಲಸ್ ಅದಕ್ಕೆ ಜಿ ಎಸ್ ಟಿ ಎಲ್ಲ ಸೇರಿ ಇನ್ನೊಂದು ಮೂವತ್ತು ನಲ್ವತ್ತು ರೂಪಾಯಿ ಆಗ್ಬೋದು. ಸೊ ನಾನ್ನೂರ ನಲ್ವತ್ತು ರೂಪಾಯಿ. ಸೊ ನಾನು ರಮ್ಯಾ ಇಬ್ಬರು ಬಂದಿದ್ದೀವಿ. ಹತ್ತತ್ರ ಸಾವಿರ ರೂಪಾಯಿ ಟ್ರಕ್ಕಿಂಗಿಗೆ ಖರ್ಚಾಗೋಯ್ತು. ಇದು ತುಂಬ ಜಾಸ್ತಿ, ಯಾಕಂದರೆ ಇಲ್ಲಿನ ಟ್ರ ಟ್ರಕ್ಕಿಗೆ ಬಂದಿರೋ ಜನಗಳೆಲ್ಲ ನಾನು ಗಮನಿಸಿದ ಹಾಗೆ ಇಲ್ಲಿ ಸುತ್ತಮುತ್ತ ಬೆಟ್ಟಗಳೆಲ್ಲ ಟ್ರಕ್ ಮಾಡೋಕ್ಕೆ ಬ ಬಂದ ಜನಗಳು ಯಾರೂ ನಮ್ಮ ಲೋಕಲೈಟ್ಸ್ ಆಗಿರಲ್ಲ. ಯಾಕಂದರೆ ಅವ್ರಿಗೆ ಇಲ್ಲಿನ ಜಾಗಗಳು ನೋಡೋ ಉತ್ಸಾಹ ಇರುತ್ತೆ. ಸೊ ನಾವು ಇಲ್ಲಿ ಲೋಕಲ್ ಜನಗಳಿಗೇನಾಗುತ್ತೆ, ಇದು ಇಲ್ಲೇ ತಾನೇ ಇದೆ, ಇದು ನಮ್ಮದೇ ತಾನೇ ಬಿಡು ಅನ್ನೋ ಕೇರ್ಲೆಸ್ಸಲ್ಲಿ ನಾವು ನೋಡೋಕ್ಕೆ ಹೋಗಲ್ಲ ಇಂಥ ಜಾಗಗಳನ್ನ. ಸೊ ಬೆಂಗಳೂರಿಂದ ಬರಬೇಕಾದವರು ಸೊ ಯಲಹಂಕ ಹತ್ರ ದೊಡ್ಡಬಳ್ಳಾಪುರ ರಸ್ತೆಗೆ ಡೈವರ್ಷನ್ ತಗೊಳ್ಳಿ, ಎಡಗಡೆ ತಗೊಳ್ಳಿ. ಅಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಬಂದು ಹಿಂದೂಪುರ್ಗೆ ಹೋಗೋ ರಸ್ತೆಯಲ್ಲಿ ಹಾಗೇ ಸ್ವಲ್ಪ ಕಂಟಿನ್ಯೂ ಆದಾಗ ನಮಗೆ MAKALIDURGA ಅಂತ ಒಂದು ರೈಲ್ವೆ ಸ್ಟೇಷನ್ ಸಿಗುತ್ತೆ. ಆ ರೈಲ್ವೆ ಸ್ಟೇಷನ್ ಬಿಟ್ಟು ಸ್ವಲ್ಪ ಮುಂದಕ್ಕೆ ಒಂದು ನೂರು ಹೆಜ್ಜೆ ಮುಂದಕ್ಕೆ ಬಂದರೆ MAKALIDURGA ರೆಸಾರ್ಟ್ ಅಂತ ಇದೆ. ಆ ರೆಸಾರ್ಟ್ ರಸ್ತೆಯಲ್ಲಿ ಎಡ್ಗ ಎಡಗಡೆ ತಗೊಳ್ಳಿ. ಎಡಗಡೆ ತಗೊಂಡಾಗ ರೆಸಾರ್ಟ್ ಮುಂದ್ಗಡೆ ಪಾರ್ಕಿಂಗ್ ಜಾಗ ಇದೆ. ಪಾರ್ಕ್ ಮಾಡಿ ನಮಗೆ ಅದ್ರ ಮುಂದೆ ಎರಡು ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ದಯವಿಟ್ಟು ಹುಷಾರು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡುವಾಗ, ಯಾಕಂದರೆ ಇವತ್ತಿನ ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಕ್ ಟ್ರೈನ್ಸ್ಗಳೆಲ್ಲ ಅದು ಸದ್ದು ಮಾಡೋದೇ ಗೊತ್ತಾಗಲ್ಲ ನಮಗೆ, ಪಟಕಂತ ಬಂದ್ಬಿಡುತ್ತೆ. ಇದು ಹಿಂದೂಪುರ್ಗೆ ಹೋಗೋ ರಸ್ತೆ ಆಗಿರೋದ್ರಿಂದ ಸೊ ಐದತ್ತು ನಿಮಿಷಕ್ಕೆಲ್ಲ ಟ್ರೈನ್ಗಳು ಪಾಸ್ ಆಗ್ತಾನೆ ಇರುತ್ತೆ. ಸ್ವಲ್ಪ ಹಿಂದೆ ಮುಂದೆ ಎಡಗಡೆ ಒಳಗಡೆ ಎಲ್ಲ ನೋಡಿಕೊಂಡು ದಯವಿಟ್ಟು ಕ್ರಾಸ್ ಮಾಡಿ. ಕ್ರಾಸ್ ಮಾಡಿದ ತಕ್ಷಣ ನಮಗೆ ಸಿಗೋದೆ ಮಾಕಳಿ ದುರ್ಗದ ಒಂದು ಒಂದು ಫಾರೆಸ್ಟ್ ಆಫೀಸರ್, ಒಂದು ಫಾರೆಸ್ಟ್ ಏರಿಯಾ ಜಾಗ ಎಲ್ಲ ಸಿಗುತ್ತೆ. ಅಲ್ಲಿ ಒಬ್ಬರು ಫಾರೆಸ್ಟ್ ಆಫೀಸರ್ ಅವರು ಎಂಟ್ರಿ ಮಾಡ್ಕೊಳ್ತಾ ಇರ್ತಾರೆ. ಅವ್ರ ಹತ್ರ ನಾವು ಆನ್ಲೈನ್ ಬುಕ್ಕಿಂಗ್ಸ್ ಎಲ್ಲ ನಂಬರ್ಸ್ನ ಸೀರಿಯಲ್ ನಂಬರ್ಸ್ನೆಲ್ಲ ಎಂಟ್ರಿ ಮಾಡ್ಕೊಳ್ತಾರೆ.
ಎಂಟ್ರಿ ಮಾಡಿಕೊಂಡು ನಾವು ಒಳಗಡೆ ಟ್ರೆಕ್ ಮಾಡ್ಬೋದು. ಕೃಷ್ಣನ ಒಂದು ದೇವಸ್ಥಾನ ಇದೆ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ.